ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇ ಅವರಿಂದ ಒಂದು ಹೊಸ ನೋಟಿಫಿಕೇಶನ್ ಅನ್ನು ಬಂದಿದೆ. ನ್ಯೂ ನೋಟಿಫಿಕೇಶನ್ ಡೇಟ್ ನೋಡಿ, ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯ ಪರಿಷ್ಕೃತ ವೇಳಾಪಟ್ಟಿ ಇದೀಗ ಬಂದಿರುವಂತಹ ಒಂದು ಸುದ್ದಿ. ಸಂಖ್ಯೆ ಇಡಿ ಕೆಇಎ ಆಡಳಿತ C R three two thousand twenty three twenty four, ದಿನಾಂಕ ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಂದೆ ಈ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ವಿವಿಧ ಸ್ಪರ್ಧಾತ್ಮಕ ಖಾಲಿ ಇರುವ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯ ಪರಿಷ್ಕೃತ ವೇಳಾಪಟ್ಟಿ ಇಲ್ಲಿ ಡಿಪಾರ್ಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಪೋಸ್ಟು, ದಿನಾಂಕ, ದಿನಾಂಕ ಡೇ ಅಂತಕ್ಕಂಥದ್ದು, ದಿನಾಂಕ, ವಾರ, ಸಮಯ, session one two, paper first and second. K U W S D B assistant engineer ಅನ್ನುವಂಥ ದಿನಾಂಕ ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಡೇ ದಿನ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಪೇಪರ್ ಒಂದಿದೆ, ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಪೇಪರ್ ಟೂ. ಅದೇ B M T C conductor non Hyderabad Karnataka residual parent cadre ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಡೇ ದಿನ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತು ಪೇಪರ್ ಒಂದು, ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು ಗಂಟೆಗೆ ಪತ್ರಿಕೆ ಎರಡು. ಪೊಲೀಸ್ ಡಿಪಾರ್ಟ್ಮೆಂಟ್ ಪರೀಕ್ಷೆಗಳು ಪಿ ಎಸ್ ಐ ನಾಲ್ಕುನೂರ ಎರಡು ಪಿ ಎಸ್ ಐ ನೇಮಕಾತಿಗಾಗಿ ಪರೀಕ್ಷಾ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಡೇ, ಸಮಯ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ಪೇಪರ್ ಒನ್, ಹನ್ನೆರಡು ಮೂವತ್ತರಿಂದ ಎರಡು ಗಂಟೆವರೆಗೆ ಪೇಪರ್ ಟೂ ಅನ್ನುವಂಥದ್ದು. ಅದೇ ರೀತಿ revenue department village administrative officer ಅನ್ನುವಂಥದ್ದು ಮತ್ತು ಜಿ ಟಿ ಟಿ ಸಿ ಅನ್ನುವಂಥದ್ದು, lecturer engineering, engineering instructor grade one, technician grade two ಎಲ್ಲ ಒಂದು ಪೋಸ್ಟ್ಗಳಿಗಾಗಿ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಪರೀಕ್ಷೆ, ವಾರ ರವಿವಾರ, ಸಮಯ ಹನ್ನೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಕಂಪಲ್ಸರಿ ಕನ್ನಡ ಕಡ್ಡಾಯ ಅನ್ನುವಂಥದ್ದು. ಇನ್ನು ಮತ್ತೆ revenue department village administrative officer ಇಲ್ಲಿರ್ತಕ್ಕಂಥದ್ದೇ. ಇದು ಏನಿದೆ ಅಂದ್ರೆ ಇಪ್ಪತ್ತೇಳು ಹತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕು ರವಿವಾರ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಪತ್ರಿಕೆ ಒಂದು, ಎರಡು ಮೂವತ್ತರಿಂದ ನಾಲ್ಕು ಮೂವತ್ತಕ್ಕೆ ಪತ್ರಿಕೆ ಎರಡು ಅನ್ನುವಂಥದ್ದು ಕಾರ್ಯನಿರ್ವಾಹಕ ನಿರ್ದೇಶಕರು ಸೂಚನೆ ಕೊಟ್ಟಿದ್ದಾರೆ. ದಿನಾಂಕ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲಾದ ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಗೈರು ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ನಡೆಯಲಿರುವ ಸಹಾಯಕ ಇಂಜಿನಿಯರ್ ಹುದ್ದೆಗಳ ಪರೀಕ್ಷೆಗೆ ಅವಕಾಶವಿರುವುದಿಲ್ಲ. ಈಗ ಕನ್ನಡ ಕಡ್ಡಾಯ ಕಂಪಲ್ಸರಿ ಅನ್ನುವಂಥ ಇರುತ್ತದೆ. ಇವತ್ತೇ ಬಂದಿರುವಂತ ಒಂದು ನೋಟಿಫಿಕೇಶನ್ ಇದೆ. ಇದು ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ವಿವಿಧ ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆಯ ಪರಿಷ್ಕೃತ ವೇಳಾಪಟ್ಟಿ ಅಂತ ಹೇಳುತ್ತಾ, ಮುಂದಿನ ಒಂದು ಮಾಹಿತಿಗಾಗಿ ನಾನು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.